Very good morning. ನಾನು ಬೆಹರನಲ್ಲಿ ಒಂದು ಮಸಾಲೆ ದೋಸೆ ತಿನ್ನೋಣ ಇಂಡಿಯನ್ ರೆಸ್ಟೋರೆಂಟ್ಗೆ ಅಂತ ಹೋಗಿದ್ದೆ. ಅಲ್ಲಿ ಒಂದು ಮಸಾಲೆ ದೋಸೆ ಬಂದು ಎಷ್ಟು ಗೊತ್ತಾ? ಆರುನೂರು ರೂಪಾಯಿ. ನಮ್ಮ ಇಂಡಿಯನ್ ಫುಡ್ಡಲ್ಲಿ ಆರ್ನೂರು ಆರುನೂರು ರೂಪಾಯಿ. ಏನಕ್ಕೆ ಅಂತ ಅಂದರೆ, ಒಂದು ಬೀಡಿ ಅಲ್ಲಿ ಒಂದು ರೂಪಾಯಿ ಈಕ್ವಲು ನಮ್ಮ ಇಂಡಿಯಾದಲ್ಲಿ ಇನ್ನೂರ ಇಪ್ಪತ್ತ್ಮೂರು ರೂಪಾಯಿ ಒಂದು ಬೀಡಿ. ನಾನು ಒಂದು ಸೂಪರ್ ಬೆಹರೈನ ಮಾರ್ಕೆಟ್ ಅಂತ ಇರುತ್ತಲ್ಲ, ಅದ್ರ ಎದುರುಗಡೆ ಇರೋ ಹೋಟೆಲ್ಗೆ ನಾನು ಹೋಗಿದ್ದಿದ್ದು. ಇಲ್ಲಿ ತುಂಬ ಫೇಮಸ್ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಯಾರೋ ಗೂಗಲಲ್ಲಿ ರೆಫರ್ ಮಾಡಿ ಹೇಳಿದರು. ಹೋದರೆ ನೋಡಪ್ಪ, ಮಸಾಲೆ ದೋಸೆ ಮಸಾಲೆ ದೋಸೆ ಅಂದ್ಕೊಂಡಿದ್ದು, ಮಸಾಲೆ ದೋಸೆ ಏನು ಚೆನ್ನಾಗಿರಲಿಲ್ಲ. ಯಾಕೆ ಅಂದರೆ ಮಸಾಲೆ ದೋಸೆನ ಮೈದಾ ಹಿಟ್ಟಲ್ಲಿ ಮಾಡಿದ್ದಾರೆ ರೀ. ನೀವೇ ನೋಡಿ ಹೆಂಗಿದೆ. ಮೈದಾ ಹಿಟ್ಟಲ್ಲಿ, ಗೋಧುವೆ ಹಿಟ್ಟಲ್ಲಿ ಮಸಾಲೆ ದೋಸೆ ಮಾಡಿದ್ರೆ ನಮಗೆ ಅಕ್ಕಿ ಹಿಟ್ಟಲ್ಲಿ ತಿಂದಿರೋ ಮಸಾಲೆ ದೋಸೆಗೂ ಇದಕ್ಕೂ ಏನು ಡಿಫ್ರೆನ್ಸ್ ಬರುತ್ತೆ? ಒಂದು ಸ್ವಲ್ಪನೂ ಟೇಸ್ಟ್ ಇರಲ್ಲ. ಏನೋ ಮುರ ಮುರ ಅನ್ನಲ್ಲ, ಚುರ ಮುರ ಅನ್ನಲ್ಲ. ಮತ್ತು ಚಟ್ನಿ ಅಂತೂ ಯಾವುದೋ ಥರ ಇದೆ. ನನಗಂತೂ ಇಂಡ್ಯಾದಲ್ಲಿ ನಮ್ಮ ಮನೇಲಿ ಆ ಥರ ತಿಂದಾಗೆ ಅದ್ರ ಟೇಸ್ಟ್ ಬರೋದು. ಅದಕ್ಕಿಂತ ಹೊರ್ಗಡೆ ಹೋಗಿ ಎಲ್ಲೇ ಏನು ತಿಂದ್ರೂ, ಇಂಡಿಯನ್ ಫುಡ್ ತಿಂದ್ರೂ ನಮ್ಗೆ ಅಷ್ಟು ಟೇಸ್ಟ್ ಬರೋದೇ ಇಲ್ಲ. ಏನಪ್ಪ ಮಾಡೋದು ಮಾಡೋದು ಅಂತ ಯೋಚನೆ ಮಾಡಿ ಮತ್ತೆ ನಾನು ಒಂದು ಪೂರಿ ಆರ್ಡರ್ ಮಾಡಿದೆ. ಆ ಪೂರಿನೂ ಕೂಡ ಅಷ್ಟೇನು ಪರವಾಗಿರಲಿಲ್ಲ, ಬಟ್ ಸೂಪರಾಗಿತ್ತು. ನೆಕ್ಸ್ಟು ಅಲ್ಲಿಂದ ಏನಪ್ಪ ಮಾಡೋದಂತ ಅಂದ್ಕೊಂಡು ಹೋಟೆಲ್ಗೆ ಹೋಗಿ ಮತ್ತೆ ಸ್ಯಾರಿ ಹಾಕ್ಕೊಂಡು ಫೋಟೋಶೂಟ್ ಮಾಡಿಕೊಂಡೆ.
ಹಾಯ್ ಫ್ರೆಂಡ್ಸ್, Good morning. ದಿನ ಕಳೀತಾ ಇದ್ದಂಗೆ ಬೆಹರೈನ್ ನನಗೆ ಒಂಥರ ಜೈಲ್ ಥರ ಅನಿಸುತ್ತೆ. ಯಾಕೆ ಅಂತಂದರೆ ನೋಡಿ, ಎಷ್ಟೊಂದು ಬಿಸಿಲು. ಈ ಟೈಮಲ್ಲಿ ಯಾರೂ ಓಡಾಡಲ್ಲ. ಒಂದೊಂದು ಗಾಡಿನೂ ಇಲ್ಲ, ಯಾವುದೋ ಒಂದೊಂದು ಗಾಡಿ ಅಷ್ಟೇ ಓಡಾಡುತ್ತೆ. ಫುಲ್ ರೋಡಿ ರೋಡ್ಗಳೆಲ್ಲ ಖಾಲಿ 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 ಖಾಲಿ. ಹಿಂಗಿರ್ಬೇಕಾದ್ರೆ ನಮ್ಮ ಹತ್ರ ಯಾವುದಾದ್ರೂ ಕಾರ್ಗಳಿದ್ರೆ ಮಾತ್ರ ಹೊರಗಡೆ ಹೋಗೋಕ್ಕಾಗುತ್ತೆ. ಕಾರ್ಗಳಿದ್ರೂ ಕೂಡ ಏನಂತಂದ್ರೆ ಈ ಟೈಮಲ್ಲಿ ಯಾರು ಹೊರಗಡೆ ಹೋಗಲ್ಲ. ಇವ್ರದೆಲ್ಲ ನೈಟ್ ಲೈಫು. ಮತ್ತೆ ನೋಡೋಕ್ಕೂ ಕೂಡ ಅಂಥದ್ದು ಏನು ಇಲ್ಲದೆ ಇರೋದ್ರಿಂದ ನಾನು ಕೆಳಗಡೆನೆ ಹೋಗಿ ರೀಲ್ಸು ಫೋಟೋಶೂಟು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಾನು ನೆನೆ ದಿನ ಎಲ್ಲ ಮಾಡಿದ್ದು. ಇಲ್ಲಿಂದ ನೋಡಿ ಹೆಂಗೆ ಕಾಣಿಸುತ್ತೆ. ಅಲ್ಲಿಂದ ಒಂದೊಂದು ಪ್ಲೇಸು ಚೆನ್ನಾಗಿದೆ ಅಲ್ಲ, ಆ ಗಾರ್ಡನ್ ಏರಿಯಾ ಇಲ್ಲೆಲ್ಲ ಹೋಗಿ ಇವತ್ತೇನೋ ಬೇರೆ ಹಾಕಿದ್ದಾರೆ ಮಕ್ಕಳದ್ದು ಆಟ ಆಡೋದೆಲ್ಲ. ಚೆನ್ನಾಗಿ ಒಂದ್ ಸ್ವಲ್ಪ ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಫೋಟೋಶೂಟ್ ಮಾಡಿಸ್ಕೊಂಡು ಇನ್ ಕೆಲವ್ರು ನಾನು ಸಬ್ಸ್ಕ್ರೈಬರ್ಸ್ನ <laughs> ಯೂಟ್ಯೂಬ್ ಚಾನಲ್ಗೆ ಕರ್ಕೊಂಡು ಬರೋಣ. ಆದ್ರೆ ಈವ್ನಿಂಗ್ ಟೈಮಲ್ಲಿ ನೋಡಿ ಇಲ್ಲೇ ಇದೆ ಬೀಚ್, ಅದೇ ಬೀಚ್ ಅಲ್ಲಿ. ಅದು ಒಂದು ತುಂಬಾ ಸೆವೆನ್ ಸ್ಟಾರ್ ಹೋಟೆಲ್ ಇದೆ ಅಲ್ಲಿ. ಕ್ರಿಲ್ ಸ್ಟಾರ್ ಅಂತನೋ ಏನೋ, ರೆಡ್ ಕ್ರಿಸ್ಟಲ್ ಅಂತನೋ ಏನೋ ಒಂದು ಹೋಟೆಲು. ಅದು ಪ್ರೈವೇಟ್ ಬೀಚು ಒಂದಿದೆ. ಅಲ್ಲಿಗೂ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಬಟ್ ಆ ಕಡೆಯಿಂದ ಹೋಗೋಕ್ಕಾಗಲ್ಲ, ಬೇರೆ ಕಡೆಯಿಂದ ಹೋಗ್ಬೇಕು. ಬೀಚ್ ಅಂತ ಅಂದ್ರೂ ಬಿಸಿಲಲ್ಲಂತೂ ಆಡಕ್ ಆಗೋದೇ ಇಲ್ಲ ಸದ್ಯಕ್ಕೆ. ಇವಾಗ ನಾನು ರೀಲ್ಸ್ ಮಾಡ್ಕೊಳ್ಳೋಣ ಬೆಹರೈನಲ್ಲಿ. ಏನ್ ರೀಲ್ಸು? ಸ್ಯಾರಿ ರೀಲ್ಸು.
ಹೋಗ್ಬಿಟ್ಟು ಮನೆ ಒಳಗಡೆನೆ ಕುತ್ಕೊಂಡು ಟಕ್ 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 ಅಂತ ಅನ್ಕೊಂಡು ಏನು ಮಾಡೋದಕ್ಕಿಂತ ಕೆಳಗಡೆ ಹೋಗೋಣ ಬನ್ನಿ. ಕೆಳಗಡೆ ಬಂದೆ. ಕೆಳಗಡೆ ಬಂದ್ಬಿಟ್ಟು ಸೂಪರ್ ಆಗಿರೋದು. ಇವತ್ತು ಫ್ರೈಡೆ. ಈ ಊರಲ್ಲಿ ನಮಗೆ ಸಂಡೇ ಹೆಂಗೋ ಸೌದಿ ಅರೇಬಿಯಾಗಳಲ್ಲಿ ಫ್ರೈಡೆ ಅಂದರೆ ನಮಾಜ್ ಮಾಡೋಕ್ಕೆ ಅವ್ರಿಗೆಲ್ಲ ರಜಾ ಕೊಡ್ತಾರೆ ಎಲ್ಲರೂ, ಇಲ್ಲಾಂದರೆ ರೆಸ್ಟ್ ಮಾಡ್ತಾರೆ ಇವತ್ತೆಲ್ಲ. ಸೂಪರಾಗಿರೋ ಲೊಕೇಶನಲ್ಲಿ ಒಂದೆರಡು ಮೂರು ವೀಡಿಯೋ ಮಾಡ್ಕೊಂಡೆ. ಆದರೆ ವೀಡಿಯೋ ಮಾಡೋಕ್ಕೆ ಏನೇ ಮಾಡಿದ್ರು ಒಂದು ಎರಡು ಮಾಡ್ಕೋಬೋದು. ಯಾರಾದರೂ ಇದ್ದರೆ ತೆಗಿಯೋಕ್ಕಿದ್ರೆ ನಮ್ಗೆ ಬೇಕಾಗಿರೋ ಥರ ತೆಗೆದ್ರೆ ಮಾತ್ರ ಚೆನ್ನಾಗಿರುತ್ತೆ. ಇಲ್ಲೆಲ್ಲರೂ ಇದ್ದಾರೆ, ಎಲ್ಲರೂ ಹಂಗೆ ಸ್ಟೇರಿಂಗ್ ಮಾಡ್ತಾ ಇದ್ದಾರೆ. ತಲೆನೇ ಕೆಡ್ಸ್ಕೊತಾ ಇಲ್ಲ ನಾನಂತೂ. ನನ್ನ ಪಾಡಿಗೆ ನಾನು ಒಂದೆರಡು ಮೂರು ವೀಡಿಯೋ ಮಾಡಿಕೊಂಡೆ. ಲೊಕೇಶನ್ ಚೆನ್ನಾಗಿದೆ. ಇಲ್ಲೂ ಕೂಡ ಮಸಾಜ್ ಸೆಂಟರು ಮತ್ತು ಇದೆಲ್ಲ ಇದೆ. ಅಂದರೆ ಯಾರಾದರೂ ಮಸಾಜ್ ಮಾಡಿಸ್ಕೊಳ್ಳೋರು, ಇಕೊಳ್ಳೋರು, ಆಟ ಆಡೋದು, ಹಾಕಿ ಆಡೋರು ಅದೆಲ್ಲ ಹೋಗಿ ಇಲ್ಲಿ ಆಟ ಆಡ್ಕೋಬೋದು. ದೊಡ್ಡ ಹೋಟೆಲ್ ಅಲ್ವಾ. ಜಿಮ್ ಕೂಡ ಇದೆಯಂತೆ. ನನಗೆ ಜಿಮ್ ಇದೆ ಅಂತಲೇ ಗೊತ್ತಿರಲಿಲ್ಲ, ಮೇಲ್ಗಡೆ ಇದೆ ಅಂತೆ, ಹೋಗ್ಬೇಕು. ಇಲ್ಲಿ ಈ ಹೋಟೆಲಲ್ಲಿ ಈ ದೇಶದ ರಾಜರ ರಾಜರುಗಳು ಬಂದು ಸ್ಟೇ ಮಾಡ್ತಾರಂತೆ. ಅಂದರೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ನಲ್ಲ, ಬೆಹರೈನ್ ಬಂದು ಇನ್ನು ರಾಜರ ಆಳ್ವಿಕೆಗೆ ಆಳ್ವಿಕೆಗೆ ಒಳಪಟ್ಟಿದೆ ಅಂತಂದರೆ ನಮ್ಮೂರ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಹೆಂಗಿರುತ್ತೆ, ಇಲ್ಲಿ ರಾಜರಾಣಿಯರು ಆಳ್ತಾರಲ್ಲ ಆ ಥರ ರಾಜ ರಾಜ ಮನೆತನದವರು ಬಂದು ಸ್ಟೇ ಮಾಡ್ತಾರಂತೆ. ತುಂಬ ದೊಡ್ಡ ಹೋಟೆಲು. ಹಾಂ, ನಾನು ಇನ್ನೂ ಎಷ್ಟೊಂದು ಫೋಟೋಸು ವೀಡಿಯೋಸ್ ಎಲ್ಲ ತಗೋಬೇಕು ಅಂದ್ಕೊಂಡಿದ್ದೀನಿ. ಆದರೆ ನನಗೆ ತೆಗಿಯೋಕ್ಕೆ ಯಾರೂ ಇಲ್ಲ. ನನ್ನ ಸೆಲ್ಫಿ ಸ್ಟ್ಯಾಂಡು ಹಿಂಗೆ ಹಿಡ್ಕೊಂಡು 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 ತೆಗ್ದಿದ್ದೇ ಆಯಿತು. ನೋಡೋಣ ಇನ್ನು ಇನ್ನೇನು ತೆಗಿಬೇಕು ಅಂದ್ಕೊಂಡಿದ್ದೀನಿ ಅಂತ. ಫೋಟೋಗೆ ಪೋಸ್ ಕೊಡೋದೇ ಆಯಿತು. ಇಲ್ಲಿ ಒಳ್ಳೊಳ್ಳೆ ಫೋಟೋಶೂಟ್ ಮಾಡ್ಬೋದಾಗಿತ್ತು ಸ್ವಿಮ್ಮಿಂಗ್ ಪೂಲ್ ಇರೋದ್ರಿಂದ. ಹೇಳಿದ್ನಲ್ಲ ಮಸಾಜ್ ಸೆಂಟರ್ ಅಂತ, ನೋಡಿ ಹೆಂಗಿದೆ. Angel and spa. ಒಳಗಡೆ ಪ್ರೆಸ್ ಮಾಡಿದ್ರೆ ಒಳಗಡೆ ಹೋಗ್ಬೋದು. ಏನೇನು ಮಸಾಜ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ಥರ ಬಾಯ್ಸು ಗರ್ಲ್ಸು ಥಾಯ್ಲ್ಯಾಂಡ್ ಅವರು ಬರ್ತಾರಲ್ಲ ಅವರೆಲ್ಲ ಮಸಾಜ್ ಮಾಡ್ತಾರೆ ಇಲ್ಲಿ. ಸಖತ್ತಾಗಿದೆ. ಗ್ರೀನರಿ ಏನು ಗೊತ್ತಾ, ನನಗೆ ಸೀರೆ ಹಾಕ್ಕೊಂಡಿದ್ದೀನಲ್ಲ ಈ ಬಿಸಿಲಿಗೂ ಅದಕ್ಕೂ ಎಲ್ಲ ಬಿಸಿಲಿಗೆ ಬ್ಲ್ಯಾಕ್ ಕಲರ್ ಅಟ್ರಾಕ್ಷನ್ ಆಗುತ್ತೆ ನೋಡಿ. ಸಖತ್ತು ಬಿಸಿ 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 ಆಗ್ತಾ ಇದೆ. ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಹೋಗಿ ಸೀರೆ ತೆಗ್ದಾಕ್ಬಿಟ್ಟು ಫಸ್ಟ್ ಬೇರೆ ಯಾವುದಾದ್ರು ಚಿಕ್ಕ ಬಟ್ಟೆ ಹಾಕೋಬೇಕು, ಇಲ್ಲಾಂದರೆ ಗಾಳಿ ಆಡೋಕ್ಕೆ ಆಗಲ್ಲ. ಅಷ್ಟೊಂದು ಬಿಸಿಲಿದೆ, ತುಂಬ ಸ್ವೆಟ್ ಆಗ್ತಾ ಇದ್ದೀನಿ. ಮೇಕಪ್ ಕೂಡ ಎಲ್ಲ ಹಾಳಾಗಿ ಹೋಗ್ತಾ ಇದೆ.
ನಮ್ಮ ದೇಶ ನಮಗೆ ಸರಿ ರೀ. ಯಾವ ದೇಶಕ್ಕೆ ಬಂದ್ರೂ ಇಲ್ಲೆಲ್ಲ ಇಷ್ಟೊಂದು ಕಷ್ಟಪಡಬೇಕು. ಒಂದು ಎರಡು ಮೂರು ದಿನಕ್ಕೆ ನನ್ನ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ. ಯಾಕೆಂತಂದರೆ ಇಲ್ಲಿ ಬ್ರೆಡ್ಡು, ಬಿಸ್ಕೆಟು, ಆ ಥರದವು ಈ ಥರದವು ತಿಂದು ತಿಂದು ತಿಂದು. ಇವತ್ತು ಬೆಳಗ್ಗೆ ಹೋಗಿದ್ದೆ ನಾನು ಬ್ರೇಕ್ಫಾಸ್ಟ್ಗೆ, ಮಸಾಲೆ ದೋಸೆನೂ ಇತ್ತು ತಿನ್ನೋಕ್ಕೆ. ಆದರೂ ಕೂಡ ಅದನ್ನೂ ಮಸಾಲೆ ದೋಸೆನ ಅಕ್ಕಿ ಹಿಟ್ಟಿಂದ ಮಾಡಲ್ಲ, ಗೋಧುವೆ ಹಿಟ್ಟಿಂದ ಮಾಡ್ತಾರೆ. ಒಂಚೂರು ಇಷ್ಟ ಆಗಿಲ್ಲ ನನಗೆ ಆ್ಯಕ್ಚುಲಿ. ಹಿಂಗೆ ಬೇರೆ ದೇಶಕ್ಕೆ ಬಂದರೆ ತುಂಬ ಕಷ್ಟಪಡಬೇಕು. ನಮ್ಮ ದೇಶ ನಮ್ಗೆ ಯಾವತ್ತಿದ್ರೂ ತುಂಬ ಖುಷಿ.
రాజు అది చేస్తున్నారు.
ಬೋಟಿಂಗ್.
బోటింగ్ అది అది మంచిగా ఉంది. అపార్ట్మెంట్స్ ఎట్లా వెళ్ళాలి ఏమో తెలియదు.
వాటర్ పార్క్స్ ఉన్నాయంట కదా?
వాటర్ పార్క్ ఇది.
చూసా నేను. కొందరు.
Hello ma'am, good evening, good evening.
Hi.
How are you?
Yeah, I'm good.
Hi sir.
नहीं, चावल भी लेने का था इसमें से।